ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಕಾಳಿನಕೊಪ್ಪದ ಪಿಶಿಲಿಂಗೇಶ್ವರ ದೇವಸ್ಥಾನಕ್ಕೆ. ಈ ಥರ ಫ್ಯಾಮಿಲಿ ವ್ಲಾಗ್ನ ಮಾಡಬೇಕಂತ ಹೇಳಿ ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ. ಫೈನಲಿ ಇವತ್ತೊಂದು ಫ್ಯಾಮಿಲಿ ವ್ಲಾಗ್ನ ಕಂಪ್ಲೀಟಾಗಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಪಿಶಿಲಿಂಗೇಶ್ವರ ದೇವಸ್ಥಾನದಲ್ಲಿ ಮಂಗಳವಾರ ಹಾಗೆ ಶುಕ್ರವಾರ ತುಂಬ ಜನ ಭಕ್ತರು ಬರ್ತಾ ಇರ್ತಾರೆ. ಕೋಳಿ ಕುರಿಗಳನ್ನು ಕೂಡ ಇಲ್ಲಿ ಬ್ಯಾಟಿ ಮಾಡ್ತಾರೆ. ನಾವಿವತ್ತು ಕೋಳಿ ಬ್ಯಾಟಿಗೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಊರಿನಿಂದ ಅಣ್ಣನ ಫ್ಯಾಮಿಲಿ ಬಂದಿತ್ತು, ಅಂದರೆ ಪ್ರಿಯ ಅವ್ರ ಫ್ಯಾಮಿಲಿ ಬಂದಿತ್ತು. ಅವರು ಕೂಡ ಒಂದು ಬೇಡಿಕೆಗೋಸ್ಕರ ಇಲ್ಲಿ ದೇವಸ್ಥಾನಕ್ಕೆ ಕೋಳಿ ಬ್ಯಾಟಿ ಕೊಡಬೇಕು ಅಂತ ಹೇಳಿ ಬಂದಿದ್ರು. ಸೊ ಹಾಗಾಗಿ ನಾವೆಲ್ಲ ಕೂಡ ಫ್ಯಾಮಿಲಿ ಸಮೇತ ಕಾರಲ್ಲಿ ಇಲ್ಲಿ ಬಂದ್ವಿ. ಫಸ್ಟಿಗೆ ನಾವಿಲ್ಲಿ ಬ್ಯಾಟಿಯನ್ನು ಮುಗಿಸ್ಕೊಂಡು ಅಲ್ಲೇ ಕುಕ್ಕಿಂಗ್ ಮಾಡಬೇಕಂತೇಳಿ ಬೆಳಗ್ಗೆನೇ ಎಲ್ಲ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಬಂದಿದ್ವಿ. ಮಸಾಲೆ ಎಲ್ಲ ಕೂಡ ರುಬ್ಕೊಂಡೇ ಬಂದಿದ್ವಿ. ಕೋಳಿ ಬ್ಯಾಟಿ ಮಾಡಿಬಿಟ್ಟು ದೇವರಿಗೆ ಇಲ್ಲೇ ನೈವೇದ್ಯವನ್ನು ತೋರಿಸೋಣ, ಹಾಗೆಯೇ ಇಲ್ಲೇ ಹೊಲದಲ್ಲೇ ಊಟ ಮಾಡ್ಕೊಂಬರ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಬಂದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗಿತ್ತಂದರೆ ನಾವು ಮಂಗಳವಾರ ಬಂದಿದ್ದರಿಂದ ತುಂಬ ಜನ ಭಕ್ತರು ಕೂಡ ಬಂದಿದ್ದರು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎಕ್ಸ್ಪೆಷಲಿ ಇವತ್ತು ಬ್ಯಾಟಿ ಭಾಳ ಜೋರಿತ್ತು ಅಂತಲೇ ಹೇಳ್ಬೋದು. ಕುರಿ ಕೋಳಿ ಬ್ಯಾಟಿ ಭಾಳ ಜೋರಾಗಿ ನಡೀತಿತ್ತು. ಹಾಗಾಗಿ ನಮಗೆ ಯಾವುದೇ ಒಂದು ಮರದ ಕೆಳಗಡೆ ಕೂಡ ಒಂದು ಪ್ಲೇಸ್ ಸಿಕ್ಕಲಿಲ್ಲ. ಇನ್ನು ದೇವಸ್ಥಾನದಲ್ಲಿ ಈ ಥರ ರೆಡಿ ಕೂಡ ಮಾಡಿದರೆ ಸ್ವಲ್ಪ ಡೆವಲಪ್ಮೆಂಟ್ ಕೂಡ ದೇವಸ್ಥಾನದಲ್ಲಿ ನಡೀತಾ ಇದೆ. ಹಳಿಯಾಳದಿಂದ ಒಂದು ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಸೊ ನೆಕ್ಸ್ಟ್ ನಮಗೆ ಎಲ್ಲೂ ಪ್ಲೇಸ್ ಸಿಗದಿದ್ದಾಗ ಶಿವು ಅವರು ಫ್ರೆಂಡಿಗೆ ಕಾಲ್ ಮಾಡಿ ಕೇಳಿದರು, ನಮ್ಮದೇ ಒಂದು ಹೊಲ ಇದೆ ಬನ್ನಿ ಅಂತ ಹೇಳಿದರು. ಕಾಳಿನಕೊಪ್ಪದಿಂದ ಮುರುಕ್ವಾಡಕ್ಕೆ ಹೋಗಬೇಕಾದ್ರೆ ಒಂದು ಸಣ್ಣದಾಗಿರುವಂತಹ ಕೆರೆ ಸಿಗತ್ತೆ. ಕೆರೆಯಿಂದ ಅಂಗನವಾಡಿಗೆ ರೈಟ್ ತೊಗೊಂಡ್ರೆ ಶಿವು ಅವ್ರ ಫ್ರೆಂಡ್ ಹೊಲ ಇತ್ತು. ಸೊ ಈಗ ಅಲ್ಲಿ ಬಂದು ಕಟ್ಟಿಗೆನೆಲ್ಲ ಜೋಡಿಸ್ಕೊಂಡ್ವಿ. ನಾವು ಅಲ್ಲಿ ಹೋಗ್ತಿದ್ದಂಗೆ ಅವರ ಪಪ್ಪ ಇದ್ದವರು ನಮಗೆ ಭಾಳ ಹೆಲ್ಪ್ ಮಾಡಿದರು. ಕಟ್ಟಿಗೆಯಿಂದ ಹಿಡಿದು ಎಲ್ಲ ಕೂಡ ನೀವು ನೀರು ಕೂಡ ಉಪಯೋಗಿಸ್ಕೊಳ್ಳಿ ಅಂಥೇಳಿ ನಮಗೆ ಇಲ್ಲಿ ಎಲ್ಲ ಅನುಕೂಲ ಮಾಡಿಕೊಟ್ಟು ಹೋದರು. ಇನ್ನು ನೆಕ್ಸ್ಟ್ ನಾವಿಲ್ಲಿ ಬಿಸಿನೀರನ್ನ ಮುಂಚೆ ಕಾಯಿಸ್ಕೊಂಡ್ವಿ. ಬ್ಯಾಟಿಗೆ ಅಲ್ಲಿ ಮುಗಿಸ್ಕೊಂಡು ಬಂದಿದ್ವಿ ಎರಡು ಕೋಳಿನೂ ಕೂಡ. ಇವಾಗ ಬಿಸಿನೀರಲ್ಲಿ ಅದ್ದಿ ಈ ಥರ ಕೂದಲುಗಳನ್ನ ತಕ್ಕೊತಾ ಇದ್ದೀವಿ. ನಾವು ಮನೆಯಲ್ಲಿ ಬಿಸಿನೀರು ಕಾಯಿಸಿ ಈ ಥರ ಕೋಳಿ ಕೂದಲು ತೆಗೆಯೋದು ತುಂಬ ಈಸಿಯಾಗತ್ತೆ. ಗೀಸರ್ ನೀರಲ್ಲೆಲ್ಲ ಅಷ್ಟು ಕ್ಲೀನಾಗಿ ಹೋಗೋದಿಲ್ಲ ಅಂತೇಳಿ ಶಿವ ಹೇಳ್ತಾರೆ. ಇನ್ನು ಒಲೆ ಕೂಡ ಹಚ್ಕೊಂಡು ಇವಾಗ ಕೋಳಿನ ಈ ಥರ ಸುಡ್ತಾ ಇದ್ದೀವಿ. ಸಣ್ಣ ಪುಟ್ಟ ಕೂದಲುಗಳಿದ್ರೆ ಊಟ ಮಾಡೋಕ್ಕೆ ಸರಿಯಾಗೋದಿಲ್ಲ. ಸೊ ಈ ಥರ ಬೆಂಕಿಯಲ್ಲಿ ಕೋಳಿಗಳನ್ನ ಸುಟ್ಕೊತಾ ಇದ್ದೀವಿ. ಇದೇ ಫಸ್ಟ್ ಟೈಮ್ ನಾವಿಲ್ಲಿ ಹೊರಗಡೆ ಈ ಥರ ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾ ಇರೋದು. ಮನೆಯಲ್ಲೇ ಎಲ್ಲ ಅಡುಗೆನ ರೆಡಿ ಮಾಡಿಕೊಂಡು ನಾವು ಹೊಲದಕ್ಕೂ ಒಂದು ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬರ್ತಾ ಇದ್ವಿ. ಹೊಲದಲ್ಲಿ ಇವತ್ತೇ ಫಸ್ಟ್ ಟೈಮ್ ನಾವು ಈ ಥರ ಅಡುಗೆನ ರೆಡಿ ಮಾಡ್ಕೊತಾ ಇರೋದು. ಏನೋ ಒಂಥರ ಖುಷಿ, ಯಾಕಂತಂದರೆ ಹೊಲದ ವಾತಾವರಣ ಚೆನ್ನಾಗಲ್ವ, ಸುತ್ತಲೂ ಕೂಡ ಹಸಿರಿರುತ್ತೆ. ಈ ಥರ ಫ್ಯಾಮಿಲಿ ಎಲ್ಲರೂ ಸೇರಿ ಗೆಟ್ ಟುಗೆದರ್ ಮಾಡ್ಕೊತ ಅಡುಗೆ ಮಾಡ್ಕೊತ ಎಂಜಾಯ್ಮೆಂಟ್ ಮಾಡೋದು ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಇನ್ನು ಹೊಲದ ಮನೆ, ಹೊಲದ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಶಿವು ಅವ್ರ ಫ್ರೆಂಡ್ ಹೊಲದಲ್ಲಿ ಹೂವಿನ ಗಿಡಗಳು, ಬದನೆಕಾಯಿ, ಟೊಮೆಟೊ, ಹಾಗೆ ಮಾವಿನಕಾಯಿ ಮರದಲ್ಲಂತೂ ಕೆಳಗಡೆನೆ ಮಾವಿನಕಾಯಿ ನೇತಾಡ್ತಾ ಇತ್ತು. ಸೊ ನಾವೇನು ಮುಟ್ಟಕ್ಕೆ ಹೋಗಲಿಲ್ಲ, ಅದನ್ನಷ್ಟೇ ಜಸ್ಟ್ ನಾವು ನೋಡಿಕೊಂಡು ಅಲ್ಲೇ ಹೊಲದಲ್ಲಿ ಒಂದೆರಡು ಕಡೆ ದೇವರು ಕೂಡ ಇತ್ತು. ಅಲ್ಲೂ ಕೂಡ ಉದ್ದಿನ ಕಡ್ಡಿನ ಬೆಳಗ್ಗೆ ಪ್ರಸಾದವನ್ನು ನೈವೇದ್ಯ ತೋರಿಸಿದ್ವಿ. ಮನೆಯಿಂದ ಶೀರಾ ಮಾಡ್ಕೊಂಬಂದಿದ್ವಿ. ಸೊ ಹಾಗಾಗಿ ಸ್ವೀಟನ್ನೇ ಮೊದಲು ನಾವು ನೈವೇದ್ಯವನ್ನು ತೋರಿಸಿದ್ವಿ.
ಕೋಳಿ ಎಲ್ಲ ಪೂರ್ತಿ ಸುಟ್ಟಾದಮೇಲೆ ಶಿವ ಅವ್ರು ರೆಡಿಯಾಗಿದ್ದಾರೆ ಕೋಳಿನ ಕಟಿಂಗ್ ಮಾಡೋದಕ್ಕೆ. ಕೋಳಿನ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ನೀಟಾಗಿ ನಾವು ಕಟಿಂಗ್ ಮಾಡಬೇಕಾಗತ್ತೆ. ಯಾಕಂತಂದರೆ ಅಲ್ಲಿ ಒಂದು ಗ್ರೀನ್ ಕಲರ್ದು ಇರುತ್ತಲ್ಲ, ಅದು ಒಡೆದ್ಬಿಡ್ತಂದರೆ ಪೂರ್ತಿ ಚಿಕನ್ ವೇಸ್ಟ್ ಆಗಿಬಿಡುತ್ತೆ, ಅಂದರೆ ಕಹಿ ಆಗುತ್ತೆ ಅಂತ ಹೇಳ್ತಾರೆ. ಕೋಳಿನ ಕ್ಲೀನ್ ಮಾಡೋದು ಕಟಿಂಗ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ ನಮ್ಮ ಮನೆಯವರು. ಯಾಕಂತಂದರೆ ಲಾಕ್ಡೌನ್ ಟೈಮಿಂದನೂ ಕೂಡ ಇದನ್ನು ರೂಢಿ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವೆಲ್ಲಾದರೂ ಬ್ಯಾಟಿಗೆ ಹೋದರೆ ಅಥವಾ ಕೋಳಿನ ಇಡೀ ಕೋಳಿನೇ ನಾವು ಕ್ಲೀನ್ ಮಾಡಿ ಅಡುಗೆ ಮಾಡೋದ್ರಲ್ಲೂ ಕೂಡ ನಮ್ಮ ಮನೆಯವರು ಎಕ್ಸ್ಪರ್ಟ್ ಆಗಿದ್ದಾರೆ.
ಎವರೆಸ್ಟ್ ಎವರೆಸ್ಟ್ ಐತೆ.
ಎವರೆಸ್ಟ್ ಹಾಕ್, ಅದೇ ಹಾಕು.
ಯಾವ ಕೋಳಿ ಇದು?
ಎರಡು ಜವಾರಿ ಕೋಳಿ ದೇವ್ರಿ.
ಇದು ಹುಂಜ ರೀ, ಜವಾರಿ ಕೋಳಿ. ನಾವು
ಜವಾರಿ ಕೋಳಿ ಹುಂಜ.
ಹುಂಜ, ಜವಾರಿ ಹುಂಜ.
ಪಿಶಲಿಂಗೇಶ್ವರದಲ್ಲಿ ಪ್ರತಿ ಸಲ ರಜದಲ್ಲಿ ಈ ತರ ಕೋಳಿ ಬ್ಯಾಟಿ ಕೊಡ್ತೇವೆ.
ರಜಾ ಕೇಳ್ತೀರ, ರಜಾ ಮಾಡ್ತೀರ ನೀವು?
ಹಾ,
ರಜದೊಳಗೆ ಅಷ್ಟ ಮಾಡ್ತೀರ?
ರಜದಲ್ಲೇ ಅಲ್ವಾ ಎಲ್ಲರೂ ಮೀಟ್ ಆಗೋದು.
ಎಲ್ಲಾರು ಇರ್ತಾರಂತ ಹೇಳಿ ಹಂಗ ಹೊರಗೆ ಹೊರಗೆ ಇಡ್ಬಾರ್ಸಲ್ಲ, ಗಾಳಿಗೆ ಹಾರಿ ಹೋಗ್ಬಿಡ್ತತಿ.
ಹೊಡೆದು ಹೊಡೆದು ಹೊಡಿ ಹೊಡೆದು ಹಿಡಿತೇನೆ ನಾನು.
ಪೀಸ್ ಹೆಚ್ಚಿಗೆ ಬೇಕಂತೇಳಿ ತಂಟೆ ತಗಲ್ವಂತ.
ಇನ್ನು ಮನೆಯಲ್ಲೇ ಮಸಾಲೆಲ್ಲ ರೆಡಿ ಮಾಡ್ಕೊಂಬಂದಿದ್ದರಿಂದ ಒಲೆಯಲ್ಲೂ ಕೂಡ ಬೆಂಕಿ ಜೋರಾಗಿತ್ತು. ಪಟಪಟ ಅಂತೇಳಿ ಅಡುಗೆನೇ ಮುಗಿದ್ಬಿಡ್ತು. ಒಂದು ಕಡೆ ಚಿಕನ್ ಸಾರು, ಹಾಗೆಯೇ ಮತ್ತೊಂದು ಕಡೆ ಚಿಕನ್ ಸುಕ್ಕವನ್ನು ಮಾಡಿದರು ಅತ್ತೆ. ಮನೆಯಿಂದಲೇ ಮಸಾಲೆ ಅನ್ನವನ್ನು, ಚಪಾತಿಯನ್ನು ಹಾಗೆ ರೊಟ್ಟಿನ ಕೂಡ ರೆಡಿ ಮಾಡ್ಕೊಂಬಂದ್ವಿ. ಇನ್ನು ಲೇಟರ್ ಭದ್ರಣ್ಣ ಹಾಗೆಯೇ ಮಾವ ಕೂಡ ನಮ್ಮ ಜೊತೆಗೆ ಜಾಯ್ನ್ ಆದರು. ಅಡುಗೆ ಮುಗಿತಾ ಬರ್ತಿದ್ದಂಗೆ ಮಕ್ಕಳೆಲ್ಲ ಕೂಡ ಒಂದು ಕಡೆ ಸೆಟ್ಲ್ ಆಗಿಬಿಟ್ರು. ಯಾಕಂತಂದರೆ ಹೊಲಕ್ಕೆ ಬಂದಿದ್ದ ಖುಷಿಲಿ ಮಕ್ಕಳು ಸೂರು ಕೂಡ ನಿತ್ಯ ಇಲ್ಲ, ಕುಣಿಯೋದು ಜಿಗಿಯೋದು ಮಾಡ್ತಾಯಿದ್ರು. ಅಡುಗೆ ರೆಡಿ ಆದಮೇಲೆ ನೈವೇದ್ಯವನ್ನು ತೊಗೊಂಬಂದ್ವಿ. ಮಸಾಲೆಯನ್ನು, ಚಪಾತಿ ಹಾಗೆಯೇ ಚಿಕನ್ ಸುಕ್ಕವನ್ನು ಇಲ್ಲಿ ತೊಗೊಂಬಂದ್ವಿ. ನಿಮಗೆ ಒಂದು ವಿಷಯವನ್ನು ಹೇಳೋದು ಮರ್ತಿದ್ದೆ. ಇಲ್ಲಿ ತೊಟ್ಟಿದೆಯಲ್ಲ, ದೇವಸ್ಥಾನದಲ್ಲಿ ಇಲ್ಲಿ ತೊಟ್ಲು ನಾಮಕರಣ ಕೂಡ ಮಾಡ್ತಾರೆ. ಹಾಗೆಯೇ ನನಗೆ ಪ್ರಸಾದವನ್ನು ಅಲ್ಲಿ ನೈವೇದ್ಯಕ್ಕೆ ತೋರಿಸ್ತಾರೋ ಅಥವಾ ದೂರದಿಂದನೇ ಹಾಗೆ ಇದು ಮಾಡ್ತಾರೇನೋ ಅಂತ ಡೌಟಲ್ಲೇ ಹೋದ್ವಿ. ಬಟ್ ನೈವೇದ್ಯವನ್ನು ಚೂರು ಚೂರು ಮುರಿದು ದೇವರಿಗೆ ಕೂಡ ತೋರಿಸಿ ಅವ್ರು ಸ್ವಲ್ಪ ಇಟ್ಕೊಂಡು ಹಾಗೆಯೇ ಉಳಿದಿರುವಂತಹ ಪ್ರಸಾದವನ್ನು ನಮಗೂ ಕೂಡ ಕೊಟ್ಟರು. ಮೊದಲನೇ ಬಾರಿಗೆ ಈ ಥರ ಹೊಲದಲ್ಲಿ ಕೂತ್ಕೊಂಡು ಊಟ ಮಾಡ್ತಿರುವಂಥ ಎಕ್ಸ್ಪೀರಿಯನ್ಸ್ ನನಗಂತೂ ತುಂಬ ಚೆನ್ನಾಗಿ ಅನಿಸ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಳೆ ಹಳಕ್ಕೆ ರಿಟರ್ನ್ ಆಗ್ತಾ ಇದ್ದೀನಿ. Thanks for watching my video. Thank you.